ಹೌದಾ? ನೋಡಿ, ನನ್ನ ಸ್ಟೂಡೆಂಟು ವರ್ಕ್ ಬ್ಲೌಸು ಎಷ್ಟನೇದಮ್ಮ ವರ್ಕ್ ಬ್ಲೌಸು ನೀನು ಸ್ಟಿಚ್? ಎರಡನೇದಾ? ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟವಳೆ ಅಂತ ನೋಡ್ರಿ. ಚೆನ್ನಾಗಿ ಮಾಡ್ತಾವಳೆ. ವರ್ಕ್ ಬ್ಲೌಸು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟವಳೆ. ವನಿತಾ ವನಿತಾ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟವಳೆ. ಇದೆಲ್ಲ ತೋಳೆಲ್ಲ ಎರಡನೇ ಬ್ಲೌಸ್ ಅಂತೆ, ಅವಳೇ ಫಿನಿಶಿಂಗ್ ಮಾಡಿದಾಳೆ ಚೆನ್ನಾಗಿ. ಇದು ನಾಳೆ ಸ್ಟಿಚಿಂಗ್, ಇಲ್ಲ, ಸ್ಟಿಚಿಂಗ್ ಮಾಡಲ್ಲ. ಇದು ಬಂದು ಪದ್ದು ಸ್ಟಿಚಿಂಗ್ ಮಾಡಿರೋದು, ತುಂಬಾ ಚೆನ್ನಾಗಿ ಮಾಡವಳೆ ನೋಡಿ. ಥ್ರೆಡ್ ಪೈಪಿಂಗ್ ಎಲ್ಲ ಕೊಟ್ಟು, ಕೆಳಗಡೆ ಥ್ರೆಡ್ ಪೈಪಿಂಗ್ ಕೊಟ್ಟು ಈ ಥರ ಮಾಡಿ ಬ್ಲೌಸು ಚೆನ್ನಾಗಿ ಫಿಟ್ಟಿಂಗು ಬರುತ್ತೆ ಮತ್ತು ಸೊಂಟದ ಹತ್ರ ಕ್ಲೀನಾಗಿ ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ. ಮತ್ತು ಇದು ಥ್ರೆಡ್ ಪೈಪಿಂಗ್ ಇಲ್ಲೂ ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾಳೆ. ತೋಳಿಗೂ ಕೂಡ ಸಣ್ಣದಾಗಿ ಥ್ರೆಡ್ ಪೈಪಿಂಗು. ಫ್ರಂಟಲ್ಲಿ ಅವ್ರು ಜಾಸ್ತಿ ಡೀಪ್ ಇಡಲ್ಲ, ಹಂಗಾಗಿ ಇಷ್ಟು ಕೊಟ್ಟಿದ್ದಾಳೆ. ಅದು ಚೆನ್ನಾಗಿ ಹೊಲ್ದಿದ್ಯಾ. ಇನ್ನೊಂದು, ನೀನು ಎಷ್ಟನೇದು ಮಾಡ್ರ? ನೀನು ಎರಡನೇದೇನಾ? ವರ್ಕ್ ಬ್ಲೌಸ್ ಸ್ಟಿಚ್ ಮಾಡಿರ್ಲಿಲ್ವಾ? ನೋಡಿ, ಇದು ಪದ್ದುನೇ ಸ್ಟಿಚ್ ಮಾಡಿರೋದು. ಅವಳು ಅಷ್ಟೇನೆ, ಎರಡನೇ ಬ್ಲೌಸ್ ಅಷ್ಟೇ ಅಂತೆ. ಅವಳು ಇವತ್ತು ಫಸ್ಟ್ ಟೈಮ್ ಫ್ರೆಂಡ್ಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಅವಳ ಫ್ರೆಂಡ್ಗೆ ಎಲ್ಲರೂ ಹೆಲ್ಪ್ ಮಾಡ್ತಾ ಇದ್ದಾರೆ ಮದುವೆ ಹತ್ರ ಬಂದಿರೋದ್ರಿಂದ. ಅವಳು ಬೆರಳಿಗೆ ಸೂಜಿ ಹೋಗಿಸ್ಕೊಂಬಿಟ್ಲು, ಹಂಗಾಗಿ ಎಲ್ಲರೂ ಹೆಲ್ಪ್ ಮಾಡ್ತಾ ಇದ್ದಾರೆ ಅವಳಿಗೆ. ನೋಡಿ, ಅವಳೇ ಮಾಡಿರೋದು ಪದ್ದು. ಇಲ್ಲೂ ಕೂಡ ನೀಟಾಗಿ ಫಿನಿಶಿಂಗ್ ಮಾಡಿದ್ದಾಳೆ. ಮತ್ತು ವರ್ಕ್ ಮಾಡಿಕೊಟ್ಟವರು ಬ್ಲೌಸ್ ಲೆಂತ್ ಕಡಿಮೆ ಮಾಡಿಬಿಟ್ಟಿದ್ರು. ಅದಕ್ಕೇನು ಮಾಡ್ಕೊಂಡಿದ್ದೀವಿ ನಾವು, ಪಟ್ಟಿ ಎಕ್ಸ್ಟ್ರಾ ಪಟ್ಟಿ ಕೊಟ್ಟು, ಗೊತ್ತೇ ಆಗ್ತಾ ಇಲ್ಲ, ಎಕ್ಸ್ಟ್ರಾ ಪಟ್ಟಿ ಕೊಟ್ಟು ನಾವು ಬಾರ್ಡರಿಂದ ಕೆಳಗಡೆಗೆ ಉದ್ದ ಮಾಡ್ಕೊಂಡಿದ್ದೀವಿ. ಇಲ್ಲೂ ಕೊಡಿ, ಎಷ್ಟು ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾಳೆ ಅಂತ. ಚೆನ್ನಾಗಿ ಮಾಡಿದ್ದಾಳೆ, ಚೆನ್ನಾಗಿ ಮಾಡಿದ್ಯಾ ಪದ್ದು. ಇದು ಬಂದು ಉಷಾ. ನೀನು ಎಷ್ಟನೇ ಬ್ಲೌಸು ಥ್ರೆಡ್ ಪೈಪಿಂಗ್ ಕೊಟ್ಟರೆ?
ಫಸ್ಟ್ನೇದು ಮೇಡಮ್ ಇದು.
ಫಸ್ಟೇದಾ? ಏಯ್, ನಿನ್ನೆ ಒಂದು ಕೊಟ್ಟಿದ್ದೆ.
ಇದೇ ಅದು.
ಇದೇನಾ ಫಸ್ಟೇ ಬ್ಲೌಸು ಥ್ರೆಡ್ ಪೈಪಿಂಗ್ ಕೊಟ್ಟು? ಯಾವುದಕ್ಕೂ ಅವಳು ಕಸ್ಟಮರ್ಸ್ ಕಡಿಮೆ ದುಡ್ಡು ಕೊಡ್ತಾರೆ ಅಂದ್ಬಿಟ್ಟು ಅವಳು ಸ್ಟಿಚ್ ಮಾಡ್ತಾ ಇರಲಿಲ್ಲ ಥ್ರೆಡ್ ಪೈಪಿಂಗು. ನಾನಿಲ್ಲ ಬೈದು ಕಲೀರಿ ಥ್ರೆಡ್ ಪೈಪಿಂಗ್ ಅಂತ ಅಂದು ಕಲ್ತಿ ಮಾಡಿದಾಳೆ. ಫಸ್ಟ್ನೇ ಬ್ಲೌಸು ಥ್ರೆಡ್ ಪೈಪಿಂಗ್ ಮಾಡಿರೋದು, ತುಂಬ ಚೆನ್ನಾಗಿ ಮಾಡಿದಾಳೆ. ತೋಳ್ಗೂ ಸಹ ಕೊಟ್ಟಿದ್ದಾಳೆ ನೋಡಿ. ತುಂಬ ಖುಷಿ ಆಯಿತು. ಚೆನ್ನಾಗಿ ಮಾಡಿದ್ಯಪ್ಪ ಅದು. ಇದೆಲ್ಲ ಕರ್ವೆಲ್ಲ ಚೆನ್ನಾಗಿ ಬಂದೈತೆ, ಚೆನ್ನಾಗಿ ಮಾಡಿದ್ಯಾ. ಸರಿನಾ? ಉಷಂದು ಸ್ಟಿಚಿಂಗು, ಪದ್ದುದು, ವನಿತಂದು. ವನಿತಾ ತುಂಬ ಡಿಸೈನ್ ಎಲ್ಲ ಸ್ಟಿಚ್ ಮಾಡಿದಾಳೆ. ಅವಳು ಕಸ್ಟಮರ್ಸ್ ಕೊಟ್ಬಿಟ್ಟಿದ್ಯಲ್ವಾ? ಅಯ್ಯೋ, ಬಾ, ಡ್ರೆಸ್ ತೋರಿಸ್ತೀನಿ ನೋಡಿ. ಕಾವ್ಯ, ಫುಲ್ಲು ಹಿಂದಕ್ಕೆ ಹೋಗು. ಅಂಬ್ರಲ್ಲ ಡ್ರೆಸ್ ಸ್ಟಿಚ್ ಮಾಡಿದ್ದಾಳೆ. 2 ದಿವಸ, ಇವತ್ತಿಗೆ ಮೂರನೇ ದಿವಸ ಅಷ್ಟೆಲ್ಲ, ಮೂರನೇ ದಿವಸ ಫುಲ್ಲು ಡ್ರೆಸ್ ಅವಳೇ ಸ್ಟಿಚ್ ಮಾಡಿದ್ದಾಳೆ. ಕಟಿಂಗ್ ಎಲ್ಲ ಹೆಲ್ಪ್ ಮಾಡಿದೆ ನಾನು, ಅವಳೇ ಕಟಿಂಗ್ ಮಾಡಿದ್ಲು ನೋಡಿ. ಸ್ಟಿಚ್ ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾಳೆ. ನಾಳೆ ಹಾಕೊಂಬರ್ತಾಳೆ, ನಾನು ಫೋಟೋ ಹಾಕ್ತೀನಿ ನೋಡಿ. ನೋಡಿ, ಕಾವ್ಯ ಮೂರನೇ ದಿವಸ ಅಷ್ಟೇ ಅಲ್ಲನಪ್ಪ, ಮೂರನೇ ದಿವಸ ಅವಳಿಗೆ ಖುಷಿ ಆಗ್ಬಿಟ್ಟೈತೆ. ಡ್ರೆಸ್ಸು ಅಂಬ್ರಲಾ ಡ್ರೆಸ್ ಸ್ಟಿಚ್ ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಬಂದಿದೆ. ನಾಳೆ ಹಾಕ್ತೀನಿ ನೋಡಿ, ಫೋಟೋ ಹಾಕ್ತೀನಿ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾಳೆ.